Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್. ಸಾಫ್ಟ್ವೇರ್ ಜಗತ್ತಿನ ದೈತ್ಯ ಕಂಪನಿಗಳಲ್ಲಿ ಒಂದಾಗಿರುವ ಅಮೆರಿಕದ ಮೈಕ್ರೋಸಾಫ್ಟ್ನಲ್ಲಿ ಉದ್ಯೋಗ ಅಂದ್ರೆ ಸುಮ್ಮನೆ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಆಗಿರ್ಬೇಕು, ಯೋಜನೆ ಯೋಚನೆಗಳಲ್ಲಿ ಹೊಸತನ ಇರಬೇಕು, ಸಮಸ್ಯೆಗಳ ಆಳಕ್ಕೆ ಇಳಿದು ಪರಿಹಾರ ಹುಡುಕ್ಬೇಕು, ಹಾಗೆ ತಂಡದಲ್ಲಿ ಕೆಲಸ ಮಾಡಬೇಕು. ಈ ಎಲ್ಲಾ ಗುಣಗಳು ಕೂಡ ಭಾರತೀಯ ಮೂಲದ ಸಾಫ್ಟ್ವೇರ್ ಇಂಜಿನಿಯರ್ ಪ್ರತೀಕ್ ಪಾಂಡೆಯಲ್ಲಿ. ಮೈಕ್ರೋಸಾಫ್ಟ್ನ ಸಿಲಿಕಾನ್ ವ್ಯಾಲಿ ಕ್ಯಾಂಪಸ್ನಲ್ಲಿ ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡ್ತಿದ್ದ ಪ್ರತೀಕ್ ಈಗ ಬದುಕಿಲ್ಲ. ಆತನ ಪಾರ್ಥಿವ ಶರೀರದ ಅಂತಿಮ ಸಂಸ್ಕಾರಕ್ಕೆ ಭಾರತದಲ್ಲಿರುವ ಅವರ ಕುಟುಂಬದವರು ಎದುರು ನೋಡ್ತಿದ್ದಾರೆ. ಅಷ್ಟಕ್ಕೂ ಪ್ರತೀಕ್ಗೆ ಆಗಿದ್ದೇನು, ಯಾವ ಪ್ರಾಜೆಕ್ಟ್ಗಳಲ್ಲಿ ಆತ ಕೆಲಸ ಮಾಡ್ತಿದ್ದ, ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ.
ಭಾರತದ ಟೆಕಿ ಅಮೆರಿಕದಲ್ಲಿ ಸಾವು, ಉಸಿರು ನಿಲ್ಲಿಸಿದ ಮೂವತ್ತೈದು ವರ್ಷದ ಪ್ರತೀಕ್ ಪಾಂಡೆ.
ತಂತ್ರಜ್ಞಾನದ ತವರು ಸಿಲಿಕಾನ್ ವ್ಯಾಲಿ ಕನಸುಗಳ ಬೆನ್ನತ್ತಿ ಬರುವ ಸಾವಿರಾರು ಯುವಕರ ಪಾಲಿಗೆ ಇದೊಂದು ಭರವಸೆಯ ಗೂಡು. ಆದರೆ ಕೆಲವೊಮ್ಮೆ ಈ ಭರವಸೆ ಅನಿರೀಕ್ಷಿತ ದುರಂತಗಳಿಗೆ ಸಾಕ್ಷಿಯಾಗುತ್ತದೆ. ಅಂತಹದ್ದೇ ಒಂದು ನೋವಿನ ಘಟನೆ ಈಗ ಸಿಲಿಕಾನ್ ವ್ಯಾಲಿಯಲ್ಲಿರುವ ಭಾರತೀಯ ಸಮುದಾಯವನ್ನ ಆಘಾತಕ್ಕೆ ಈಡು ಮಾಡಿದೆ. ಪ್ರತೀಕ್ ಪಾಂಡೆ ಮೂವತ್ತೈದು ವರ್ಷದ ಭಾರತೀಯ ಮೂಲದ ಸಾಫ್ಟ್ವೇರ್ ಇಂಜಿನಿಯರ್, ಮೈಕ್ರೋಸಾಫ್ಟ್ನ ಸಿಲಿಕಾನ್ ವ್ಯಾಲಿ ಕ್ಯಾಂಪಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಯುವಕ. ಸಾಮಾನ್ಯವಾಗಿ ತಡರಾತ್ರಿಯವರೆಗೂ ಕೆಲಸ ಮಾಡುತ್ತಿದ್ದ ಪ್ರತೀಕ್ ಇದೇ ಆಗಸ್ಟ್ ಹತ್ತೊಂಬತ್ತರಂದು ರಾತ್ರಿ ಕಚೇರಿಯಿಂದ ಮನೆಗೆ ವಾಪಸ್ ಬರಲೇ ಇಲ್ಲ. ಮೈಕ್ರೋಸಾಫ್ಟ್ನ ಕಚೇರಿಯಲ್ಲೇ ಮೃತಪಟ್ಟಿರೋದು ಆಗಸ್ಟ್ ಇಪ್ಪತ್ತರಂದು ಗೊತ್ತಾಗಿದೆ. ಪ್ರತೀಕ್ ಸಾವಿಗೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಸಾಂಟಾ ಕ್ಲಾರಾ ಕೌಂಟಿಯ ವೈದ್ಯಕೀಯ ಅಧಿಕಾರಿಗಳು ತನಿಖೆ ಕೈಗೊಂಡಿದ್ದಾರೆ. ಮೈಕ್ರೋಸಾಫ್ಟ್ ಕ್ಯಾಂಪಸ್ನಲ್ಲಿ ಯಾವುದೇ ಅನುಮಾನಾಸ್ಪದ ಚಟುವಟಿಕೆಗಳು ನಡೆದಿರುವ ಲಕ್ಷಣಗಳು ಕಂಡು ಬಂದಿಲ್ಲ ಎಂದು ಸ್ಥಳೀಯ ಪೊಲೀಸರು ಹೇಳಿದ್ದಾರೆ. ಯಾರಿಂದಲೇ ಹತ್ಯೆಯಾಗಿರುವ ಅಥವಾ ಅವಘಡಗಳಿಗೆ ಈಡಾಗಿರುವ ಶಂಕೆಗಳನ್ನ ಪೊಲೀಸರು ತಳ್ಳಿ ಹಾಕಿದ್ದಾರೆ. ತನಿಖಾಧಿಕಾರಿಗಳು ಇದನ್ನ ಅಪರಾಧ ಪ್ರಕರಣ ಅಂತ ಪರಿಗಣಿಸಿಲ್ಲ. ಆದರೆ ಪ್ರತೀಕ್ ಪಾಂಡೆ ನಿಧನ ಸುದ್ದಿಯು ಸಿಲಿಕಾನ್ ವ್ಯಾಲಿಯಲ್ಲಿ ಆಘಾತ ಮತ್ತು ಚರ್ಚೆಗಳನ್ನ ಹುಟ್ಟು ಹಾಕಿದೆ.
ಆಪಲ್, ವಾಲ್ಮಾರ್ಟ್ನಲ್ಲೂ ಕೆಲಸ ಮಾಡಿದ್ರು. ಹತ್ತು ದಿನ ಕಳೆದರೂ ಭಾರತಕ್ಕೆ ತಲುಪಿಲ್ಲ ಮೃತದೇಹ.
ಪ್ರತೀಕ್ ಮೈಕ್ರೋಸಾಫ್ಟ್ನ ಫ್ಯಾಬ್ರಿಕ್ ಉತ್ಪನ್ನ ತಂಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಇದು ಸೋಫ್ಲೆಕ್ಸ್ ನಂತಹ ಪ್ಲಾಟ್ಫಾರ್ಮ್ಗಳಿಗೆ ಸ್ಪರ್ಧಾತ್ಮಕವಾದ ಡೇಟಾ ಅನಾಲಿಟಿಕ್ಸ್ ಸೇವೆಯಾಗಿದೆ. ಮೈಕ್ರೋಸಾಫ್ಟ್ನ ಕ್ಲೌಡ್ ಮತ್ತು ಎಐ ಕಾರ್ಯನಿರ್ವಾಹಕ ಉಪಾಧ್ಯಕ್ಷ ಸ್ಕಾಟ್ ಗತ್ರಿ ಅವರಿಗೆ ಪ್ರತೀಕ್ ನೇರವಾಗಿ ವರದಿ ಮಾಡುತ್ತಿದ್ದರು.
ಮೈಕ್ರೋಸಾಫ್ಟ್ಗೆ ಸೇರುವ ಬದಲು ಪ್ರತೀಕ್ ಆಪಲ್ ಮತ್ತು ವಾಲ್ಮಾರ್ಟ್ ಸೇರಿದಂತೆ ಹಲವು ಪ್ರತಿಷ್ಠಿತ ಕಂಪನಿಗಳಲ್ಲಿ ಕೆಲಸ ಮಾಡಿದ್ದರು. ಸ್ಯಾನ್ ಜೋಸ್ ಸ್ಟೇಟ್ ಯೂನಿವರ್ಸಿಟಿಯ ಹಳೆಯ ವಿದ್ಯಾರ್ಥಿಯಾಗಿದ್ದ ಅವರು ಎರಡ್ ಸಾವಿರದ ಹನ್ನೆರಡರಲ್ಲಿ ನ್ಯೂಜೆನ್ ಟೆಕ್ನಾಲಜೀಸ್ನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವೃತ್ತಿ ಜೀವನ ಶುರು ಮಾಡಿದ್ದರು. ಇನ್ನು ವಾಲ್ಮಾರ್ಟ್ನಲ್ಲಿ ಅವರು ಸಾಫ್ಟ್ವೇರ್ ಅಭಿವೃದ್ಧಿ ವಿಭಾಗವನ್ನ ನೋಡಿಕೊಳ್ತಿದ್ರು. ಪ್ರತೀಕ್ನನ್ನು ಭಾರತದಲ್ಲಿರುವ ಅವರ ಕುಟುಂಬದ ಸದಸ್ಯರು ನಗು ಮತ್ತು ಸಂತೋಷದಿಂದ ಕೂಡಿದ ಮನಸ್ಸಿನ ವ್ಯಕ್ತಿ ಎಂದು ಬಣ್ಣಿಸಿದ್ದಾರೆ. ಫುಟ್ಬಾಲ್ ಆಡುವುದನ್ನ ಇಷ್ಟಪಡುತ್ತಿದ್ದ, ತಂದೆ ತಾಯಿ ಮತ್ತು ಸ್ನೇಹಿತರಿಗೆ ಆಪ್ತರಾಗಿದ್ದ ಎಂದಿದ್ದಾರೆ. ಪ್ರತೀಕ್ ನಿಧನದ ಸುದ್ದಿ ಹೊರಬೀಳುತ್ತಿದ್ದಂತೆಯೇ ಅವರ ಸಹೋದ್ಯೋಗಿಗಳು, ಸ್ನೇಹಿತರು, ಟೆಕ್ ಜಗತ್ತಿನ ಉದ್ಯೋಗಿಗಳು ಸಾಮಾಜಿಕ ಜಾಲತಾಣದಲ್ಲಿ ಶ್ರದ್ಧಾಂಜಲಿಗಳ ಮಹಾಪೂರವೇ ಹರಿದು ಬಂದಿದೆ. ಸತೀಶ್ ಎಂಬುವವರು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿದ್ದು, ಪ್ರತೀಕ್ ಸಹೋದ್ಯೋಗಿ ಮತ್ತು ನೆರೆಹೊರೆಯರಿಗಿಂತ ಹೆಚ್ಚಿನವರಾಗಿದ್ದರು ಎಂದಿದ್ದಾರೆ. ಪ್ರತೀಕ್ ನಿಧನರಾಗಿ ಹತ್ತು ದಿನಗಳ ಕಳೆದಿವೆ. ಅವರ ಮೃತದೇಹವು ಭಾರತದಲ್ಲಿರುವ ಅವರ ಪೋಷಕರಿಗೆ ಇನ್ನಷ್ಟೇ ತಲುಪಬೇಕಿದೆ. ಈ ಘಟನೆಯ ಕುರಿತು ಮೈಕ್ರೋಸಾಫ್ಟ್ ಇನ್ನೂ ಸಾರ್ವಜನಿಕ ಹೇಳಿಕೆಯನ್ನ ಬಿಡುಗಡೆ ಮಾಡಿಲ್ಲ. ಪೊಲೀಸರ ತನಿಖೆ ಇನ್ನೂ ನಡೆಯುತ್ತಿದೆ. ಪ್ರತೀಕ್ ಸಾವಿಗೆ ಆರೋಗ್ಯ ಕಾರಣವೇ, ಕೆಲಸದ ಒತ್ತಡದಿಂದ ಹೀಗಾಯ್ತಾ ಅಥವಾ ಬೇರೆ ಏನು ಅನ್ನೋದು ಮುಂದಷ್ಟೇ ಗೊತ್ತಾಗಬೇಕಾಗಿದೆ. ಆದರೆ ಮೈಕ್ರೋಸಾಫ್ಟ್ನಂತಹ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ, ಭವಿಷ್ಯದ ಕನಸುಗಳನ್ನು ಕಂಡಿದ್ದ ಪ್ರತೀಕ್ ಪಾಂಡೆಯ ಈ ಅಕಾಲಿಕ ಸಾವು ಹತ್ತಾರು ಪ್ರಶ್ನೆಗಳನ್ನ ನಮ್ಮೆಲ್ಲರಲ್ಲಿ ಹುಟ್ಟು ಹಾಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.